ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ. ನಾಗಾವಿಯಲ್ಲಿ ಸಂಭ್ರಮದ ನಾಟಕ ಪ್ರದರ್ಶನ.
ಅವಳು ಹೇಳಿ ಅಂತೇಳಿ ನೀನು, ನಿನ್ ಹೇಳಿ ಅಂತೇಳಿ ಅವಳು. ಇಲ್ಲೋಣ, ನೀವಿಬ್ರು ಒಂದ್ ಕೆಲಸ ಮಾಡ್ಬಿಡ್ರಿ. ಇವತ್ತು ನಮ್ಮ ಸ ಕನ್ನಡ ಶಾಲೆ ಒಳಗ ಕುಸ್ತಿ ಕುಸ್ತಿ ಕಣ ಇಟ್ಟಿದ್ರ, ಆ ಕಣಕ್ ಹೋಗಿ ನಮ್ಮ ರೈಮನ್ ಸ್ವಾಮಿ ಹೇಳ್ತೀನಿ, ಕುಸ್ತಿ ಆಡಿ ಬಿಡ್ಬೇಕಾಕ ಇವ್ರು ಅಂತೇಳಿ ಕುಸ್ತಿ ಹಿಡಿದು ಬಿಡ್ರಿ.
ಏನ್ ಕೆಲ್ಸ ಮಾಡ್ಬೇಕ? ಆ? ಅಯ್ಯ ನಿನ್ನ ಬಂದೆ ಬಡಿಗಿ.
ಗದಗ ತಾಲೂಕಿನ ನಾಗಾವಿ ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ದೇವಿಯ ಎಪ್ಪತ್ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಮಾರುತಿ ನಾಟ್ಯ ಸಂಘದವರು ಏರ್ಪಡಿಸಿದ್ದ ಗುಣವಂತ ಅಣ್ಣ ಮತಿಹೀನ ತಮ್ಮ ಎಂಬ ನಾಟಕ ಜನಮನ ಸೆಳೆಯಿತು. ನಾಟಕ ಪ್ರದರ್ಶನವನ್ನು ಉದ್ಘಾಟಿಸಿದ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೃಷ್ಣಗೌಡ ಪಾಟೀಲ್ ಅವರು ಮಾತನಾಡಿ, ಮಹರ್ಷಿ ನಾಗಾರ್ಜುನರಿಂದ ಹೆಸರು ಪಡೆದಿರುವ ನಾಗಾವಿ ಗ್ರಾಮಕ್ಕೆ ಐತಿಹಾಸಿಕ ಹಿನ್ನೆಲೆ ಇದ್ದು, ವೀರಗಾಸೆ, ಡೊಳ್ಳಿನ ಕುಣಿತ, ಭಜನೆ, ಪುರಾಣ ಪ್ರವಚನಗಳು ಈ ಗ್ರಾಮದಲ್ಲಿ ಮೇಳೈಸಿವೆ. ಸಿದ್ಧ ಪುರುಷರು ನಡೆದಾಡಿದ ಈ ಪುಣ್ಯಭೂಮಿಯು ಕಲಾವಿದರ, ಸಾಧಕರ ತವರೂರಾಗಿದೆ ಎಂದು ಹೇಳಿದರು. ಕಲೆ ಇಂದಿನ ದಿನಮಾನಗಳಲ್ಲಿ ನಶಿಸಿ ಹೋಗುತ್ತಿರುವ ಸಂದರ್ಭದಲ್ಲಿ ನಾಗಾವಿ ಗ್ರಾಮದಲ್ಲಿ ಪ್ರತಿ ವರ್ಷ ನಾಟಕಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಈ ನಾಟಕದ ಕಥೆ ಅಥವಾ ಸಾರಾಂಶವನ್ನ ನೋಡಿದಾಗ ಮನೆಯಲ್ಲಿ ಸಹೋದರರು ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದು ತಿಳಿಯುತ್ತದೆ. ಪ್ರತಿ ವರ್ಷ ಯಲ್ಲಮ್ಮದೇವಿ ಜಾತ್ರಾ ಮಹೋತ್ಸವದಲ್ಲಿ ನಾಟಕ ಆಡದಿದ್ದರೆ ಅದು ನಾಗಾವಿಯ ಜಾತ್ರೆ ಅನಿಸುವುದಿಲ್ಲ. ಕಷ್ಟ ಸುಖ ಏನೇ ಇದ್ದರೂ ಇಲ್ಲಿಯ ಕಲಾವಿದರು ಒಗ್ಗೂಡಿಕೊಂಡು ಪ್ರತಿ ವರ್ಷ ನಾಟಕವನ್ನ ಪ್ರದರ್ಶಿಸುತ್ತಲೇ ಬಂದಿದ್ದಾರೆ ಎಂದು ಹೇಳಿದರು. ಜ್ಯೋತಿ ಬೆಳಗಿಸುವ ಮೂಲಕ ನಾಟಕಕ್ಕೆ ಚಾಲನೆ ನೀಡಿದ ಕಾಂಗ್ರೆಸ್ ಮುಖಂಡರಾದ ಬಿಬಿ ಅಸೂಟಿ ಅವರು ಮಾತನಾಡಿ, ಕಲೆ ಎಂಬುದು ಯಾರ ಸ್ವತ್ತು ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರುತ್ತದೆ. ಅದನ್ನು ತೋರಿಸಲು ಮುಂದೆ ಬರಬೇಕು. ಅದನ್ನ ನಾಗಾವಿ ಗ್ರಾಮದಲ್ಲಿ ತೋರ್ಪಡಿಸಿದ್ದಾರೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಆರ್ ದೇವರೆಡ್ಡಿ ಅವರು ಮಾತನಾಡಿ, ಪ್ರತಿಯೊಂದು ನಾಟಕವೂ ಮನುಷ್ಯನ ಜೀವನದಲ್ಲಿ ನಡೆಯುವ ಘಟನೆಗಳೇ ಇರುತ್ತವೆ. ನಾಟಕದಲ್ಲಿ ಬರುವ ಸನ್ನಿವೇಶಗಳಲ್ಲಿ ಒಳ್ಳೆಯದನ್ನ ಸ್ವೀಕರಿಸಿ ಕೆಟ್ಟದ್ದನ್ನ ಬಿಡಬೇಕು ಎಂದರು. ಸಾನ್ನಿಧ್ಯ ವಹಿಸಿದ್ದ ಕೊಟ್ಟೂರು ಸ್ವಾಮಿ ಬೂದಗುಂಪ ಶಾಖಾ ವಿರಕ್ತ ಮಠದ ಸಿದ್ದೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಗ್ರಾಮೀಣ ಮಟ್ಟದಲ್ಲಿ ರಂಗಭೂಮಿ ಅಳಿವಿನ ಅಂಚಿನಲ್ಲಿದೆ. ಆದರೆ ನಾಗಾವಿ ಗ್ರಾಮದಲ್ಲಿ ಕಲೆ, ಕಲಾ ಆರಾಧಕರು ಇದ್ದಾರೆ. ಕಲೆಯನ್ನ ಮುಂದುವರಿಸುವ ಶಕ್ತಿ ಇಲ್ಲಿದೆ ಎಂದರು. ವೇದಮೂರ್ತಿ ಕರಬಸಯ್ಯ ಹಿರೇಮಠ್ ಸಮ್ಮುಖ ವಹಿಸಿದ್ದರು. ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾದ ಕೆಎಂಎಫ್ ನಿರ್ದೇಶಕರಾದ ಎಚ್ಜಿ ಹಿರೇಗೌಡ್ರ ಅವರನ್ನ ಸಮಾರಂಭದಲ್ಲಿ ಸನ್ಮಾನಿಸಲಾಯಿತು. ನಾಟಕ ಉದ್ಘಾಟನಾ ಸಮಾರಂಭದಲ್ಲಿ ಮುಖಂಡರಾದ I B Binkadakatti, D S Shidnekoppa, G B Kushtareddy, K M Govind Reddy, A R Marihanumareddy, G H Morabareddy, F H Maraddi, Dayanand Pawar, Ajjanna Huggenavar, M B Maraddi, Manjappa Havalappanavar, Satyappa Tamragundi, ಮೃತ್ಯುಂಜಯಪ್ಪ ಹಟ್ಟಿ, ಗೋವಿಂದ ಗೌಡ ಭರಮಗೌಡ್, ಹನುಮರೆಡ್ಡಿ ಸಿದ್ನಿಕೊಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಪವಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಸುಮಾ ತಳವಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಯುಬಿ ಶಿಗ್ಲಿ, ಎಚ್ಎಚ್ ನದಾಫ್, ಪಾರವ ಗೊರವರ್, ಎಸ್ಕೆ ಮೊರಬರೆಡ್ಡಿ, ಎಚ್ಎಂ ಸಿದ್ನಿಕೊಪ್ಪ, ಸೋಮಪ್ಪ ಪವಾರ್, ಕುಬೇರಪ್ಪ ರಾಠೋಡ್, ಗೌರಿ ತೋಟದ್ ಮುಂತಾದವರು ಉಪಸ್ಥಿತರಿದ್ದರು. ಎಸ್ಎಸ್ ತಳವಾರ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಎಸ್ಡಿ ಸಿದ್ನಿಕೊಪ್ಪ ವಂದಿಸಿದರು. ಬಳಿಕ ಪ್ರದರ್ಶನಗೊಂಡ ಗುಣವಂತ ಅಣ್ಣ ಮತಿಹೀನ ತಮ್ಮ ಎಂಬ ನಾಟಕ ಜನಮನ ಸೆಳೆಯಿತು.